ನಮಸ್ಕಾರ ವೀಕ್ಷಕರೇ. ಸೊ ಇದು terakanambi, terakanambi ಹತ್ರ ವೆಂಕಟೇಶ್ವರ ಸ್ವಾಮಿ ಬೆಟ್ಟ ಇದು. ಇಲ್ಲಿ ನಮ್ಮ ramapriya ಸಾರು ಈ ಬೆಟ್ಟದ ಬಗ್ಗೆ ಒಂದು ಸರಿ ಒಂದು ವಿಡಿಯೋದಲ್ಲಿ ಮಾತಾಡವ್ರೆ. ಈಗೇನು tirupatiನಲ್ಲಿರೋ ವೆಂಕಟೇಶ್ವರ ಸ್ವಾಮಿ ಆ ಒಂದು ಕ್ಷೇತ್ರ, ಆ ಸ್ಥಳ, ಅದರಲ್ಲೇನು ಪವರ್ ಇದೆ ಅಷ್ಟೇ ಶಕ್ತಿ ಈ ಸ್ಥಳದಲ್ಲೂ ಐತೆ. ಯಾಕಂದ್ರೆ ಒಂದು ಯಾವುದೋ ಒಂದು ಅವರು ಸ್ಟೋರಿ ಹೇಳ್ತಾರೆ, ಅದರದ್ದು ಆ ಸ್ಟೋರಿನ ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. ಅವ್ರು ಹೇಳಿ ಅವ್ರು ಹೇಳಿದ್ದು ಬಂದು ಯಾವುದೋ ಒಂದು ಪರ್ವತ, ಮೇರು ಪರ್ವತನೋ ಏನೋ ಗೊತ್ತಿಲ್ಲ, ಮೆ ಪರ್ವತದ್ದು ಎರಡು ಹೋಳಾದಾಗ ಅದು ಡೈರೆಕ್ಟಾಗಿ ಇಲ್ಲೊಂದು ಬಿದ್ದಿದೆ ಪೀಸು, ಇನ್ನೊಂದು ಪೀಸು tirupatiನಲ್ಲಿ ಬಿತ್ತು ಅಂತ ಹೇಳ್ತಾರೆ. ಸೊ ಅಲ್ಲಿ ಬಿದ್ದಿರೋದು ಅದು ತುಂಬ ಪವಿತ್ರವಾದ ಕ್ಷೇತ್ರವಾಗಿ ಬೆಳೆದೈತೆ. ಅದು ಆಂಧ್ರ ಪ್ರದೇಶಕ್ಕೆ ಸೇರ್ಕೊಂತು. ಇದು ನಮ್ಮ karnatakaದಲ್ಲೈತೆ, ಬಟ್ ಇಲ್ಲಿ ಅದರ ಪ್ರಚಾರ ಇಲ್ಲ, ಹಾಗಾಗಿ ಇದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ramapriya sir ಹೇಳಿದ್ಮೇಲೆ ಸರಿ ಈ ಜಾಗನ ಒಂದು ಸರಿ ನೋಡೋಣ ಅಂತೇಳಿ ಬಂದಿದ್ದು. ಇವಾಗ ಸ್ವಲ್ಪ ಜಲ್ದಿ ಬೆಳಗ್ಗೆ ಬಂದಿರೋದ್ರಿಂದ ಇನ್ನೂ ದೇವಸ್ಥಾನ ಓಪನ್ ಆಗಿಲ್ಲ, ಹತ್ತು ಗಂಟೆ ಮೇಲೆ ಓಪನ್ ಆಗುತ್ತೆ. ಈಗಿನ್ನೂ ಎಂಟೂವರೆ ಟೈಮು, ಹಾಗಾಗಿ ಇಲ್ಲಿ ಬಂದಿದ್ದೀವಿ. ಸೊ ಈ ಜಾಗನ ತೋರಿಸ್ತೀನಿ. ಹಾಗಾಗಿ ಈ ಜಾಗದ ಬಗ್ಗೆ ಒಂದು ಚಿಕ್ಕ ವಿಡಿಯೋ. ನಮ್ಮ ramapriya ಸಾರು ಇದ್ರ ಬಗ್ಗೆ ಏನು ಹೇಳೋರೆ, ಸೊ ಡೈರೆಕ್ಟಾಗಿ ಅವ್ರ ಮಾತಲ್ಲಿ ಕೇಳೋಣ. ನಮಸ್ಕಾರ.
tirupati ಬಗ್ಗೆ ಇವಾಗ ಸಾಕಷ್ಟು ಇವಾಗ ಕೆಲವ್ರಿಗೆ ಪಾಪ ಸರಿಯಾಗಿ ಇದು ಮಾಹಿತಿ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಈ tirupati ಬೆಟ್ಟ ಏನಿದೆ ಅದು ತುಂಬ ಪುರಾತನವಾದದ್ದು.
ಹ್ಞೂ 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 ಹ್ಞೂ
tirupati ಬೆಟ್ಟ ಆಗಿದ್ದಕ್ಕೆ ಒಂದು ಹಿನ್ನೆಲೆ ಇದೆ.
ಹ್ಞೂ ಹ್ಞೂ
ಏನಪ್ಪ ಅಂದರೆ ಅದು
ಹ್ಞೂ
ಹಿಂದೆ ಒಂದ್ಸಲಿ ಈ adishesha
ಹ್ಞೂ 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 ಹ್ಞೂ
adishesha ಗೊತ್ತಾಯ್ತು ಹಾಂ ಹಾಂ ಸಮುದ್ರ ಮಾತು ಮಾಡಿದಾಗ ಅದೇ ಸರ್ಪ adishesha.
ಸಮುದ್ರ ಮಂಥನ ಮಾಡಿ ಸಮುದ್ರ ಮಂಥನದಲ್ಲಿ ಹೌದು ಹಾಂ ಸರ್ಪ ಹಾಂ
ಆದಿಶೇಷನ್ಗೂ ವಾಯುದೇವನಿಗೂ ಒಂದು ಸಂದರ್ಭದಲ್ಲಿ ಅವರಿಬ್ಬರಿಗೂ ಒಂದು ಮಾತುಕತೆ ನಡೆದಾಗ ನಮ್ಮಲ್ಲಿ ಯಾರು ಬಲ ಜಾಸ್ತಿ ಅಂತ ಅವ್ರಿಗೆ ಪೈಪೋಟಿ ಬೀಳುತ್ತೆ
ಹ್ಞೂ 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 ಅವರಿಬ್ಬರಲ್ಲೇ. ಹಾಂ ಹಾಂ
ಅವರಿಬ್ಬರಲ್ಲಿ. ಆವಾಗ ಒಬ್ರಿಗೊಬ್ರು ಹೇಳ್ತಾರೆ ನನ್ನ ಬಲ ನಿಂಗೆ ತಡೆಯೋಕ್ಕಾಗಲ್ಲ ಅದು ಇದು ಅಂತ ಒಬ್ರು ಹೇಳ್ತಾರೆ.
ಹ್ಞೂ ಹ್ಞೂ
ಆಗ ನೋಡ್ಬಿಡೋಣ ಅಂದ್ಬಿಟ್ಟು ಆವಾಗ ಅವ್ರು ಏನು ಮಾಡ್ತಾರೆ, ಅದನ್ನು ಆ್ಯಕ್ಷನ್ ನಾವು ಇದು ಮಾಡೋಣ, ಹಾಂ ಅದನ್ನು ಕೃತಿಗೆ ಮಹಾ ಇಳು ಇಳಿಸೋಣ ಅಂತ ಅಂದ್ಬಿಟ್ಟು ಅವರಿಬ್ಬರು ಆವಾಗ ಹೇಳ್ತಾರೆ, ಸರಿ ನಿನ್ನ ಬಲ ನೀನು ಪ್ರಯೋಗಿಸು ನೋಡೋಣ ಅಂದ್ಬಿಟ್ಟು ಹೇಳ್ತಾರೆ.
ಹ್ಞೂ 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 ಹ್ಞೂ
ಇದಿನ್ನೂ ತಿರುಪತಿದು ಆಗಿಲ್ಲದೆ ಇರೋರು ಇದನ್ನು ಹೇಳ್ತಾ ಇದ್ದೀನಿ ನಾನು.
ಅಂದರೆ tirupati ಆ ಬೆಟ್ಟಕ್ಕೂ ಮೊದಲಿಂದ ಕತೆ ಇದು.
ಬಟ್ ಇಲ್ಲ, ಮೊದಲು ಮೊದಲಿಂದು ಹ್ಞೂ
ಹಾಂ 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 ಓಕೆ ಹಾಂ ಹಾಂ ತುಂಬ ಹೊಸ ವಿಚಾರ ಇದು, ಹೊಸ ವಿಚಾರ.
ಇದು ಯಾರಿಗೂ ಗೊತ್ತಿಲ್ಲ, ಇದು ಗೊತ್ತಿಲ್ಲ ಇದು. ಹಾಂ ಇದಿದೆ, ಯಾಕೆಂದರೆ ವೆಂಕಟೇಶ್ವರ ಮಹಾತ್ಮೆ ಅಂತ ಪುಸ್ತಕ ಇದೆ, ಅದರಲ್ಲಿ ವೆಂಕಟಾಚ ಇದು ಅಲ್ಲಿ ತಿರುಪತಿದು ಏನೇನೋ ಇದೆ ಬರೆದಿರೋದು, ಆಮೇಲೆ ಅಲ್ಲಿರೋ ತೀರ್ಥಗಳ ಬಗ್ಗೆ ಇದೆ.
ಹ್ಞೂ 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 ಹ್ಞೂ
ಆದರೆ ಅದಕ್ಕೆ ಹಿನ್ನೆ ಹಿನ್ನೆಲೆ ಬರೆದಿಲ್ಲ ಅದರಲ್ಲಿ, ಹಿನ್ ಹಿನ್ನೆಲೆ ಏನಿದೆ.
ಹ್ಞೂ ಹ್ಞೂ ಓಕೆ.
ಸರಿ, ಆವಾಗ ಅವರಿಬ್ಬರಿಗೂ ಏನಾಗುತ್ತೆ ಅಂದರೆ ಆವಾಗ adishesha ಸರ್ಪ ಏನು ಮಾಡ್ತಾರೆ, ಒಂದು ಮಹಾಮೇರು ಇದೆಯಲ್ಲ, ಆ ಮೇರುವಿನ ಶಿಖರನ ಈಗ ಹೀಗೆ ಸುತ್ತಕೊಂಡು ಕೂತ್ಕೊಂಡ್ಬಿಡುತ್ತೆ.
ಹ್ಞೂ ಮಹಾಮೇರು, ಹಾಂ ಹಾಂ ಅಂದರೆ ಹಿಮಾಲಯಕ್ಕೂ ಮೊದಲು, ಈಗ ಹಿಮಾಲಯ ಪರ್ವತ ಇದೆ, ಹಾಂ ಮಹಾಮೇರು ಪಕ್ಕದಲ್ಲಿ.
ಹಿಮಾಲಯಕ್ಕೆ ಪಕ್ಕದಲ್ಲಿರೋದು ಇದು ಹಾಂ ಮಹಾಮೇರು.
ಹಾಂ ಹಾಂ ಹಾಂ
ಮಾಡಿದಾಗ ಆವಾಗ ನೀನು ಬಿಡಿಸು ನೋಡೋಣ ಅಂತ ಅಂತ ಏನು ಮಾಡಿದ್ರು ಬಿಡಿಸೋಕ್ಕಾಗಲ್ಲ,
ಹ್ಞೂ ವಾಯುದೇವನ ಕೈಯಲ್ಲಿ ಆಗಿಲ್ಲ.
ಆಗಲ್ಲ, ಆಗೋದಿಲ್ಲ.
ಹಾಂ ಹಾಂ ಹಾಂ
ಆವಾಗ ವಾಯುದೇವ ಇನ್ನೂ ಬಲ ಉಪಯೋಗಿಸ್ಬಿಟ್ಟು ಏನಾಗುತ್ತೆ ಅಂದರೆ ಮೇಲಿನ ಶಿಖರ ಇರುತ್ತಲ್ಲ ಇದ್ರದ್ದು, ಅದು ಮುರಿದು ಹೋಗ್ಬಿಡುತ್ತೆ ಅದು ಆ ಫೋರ್ಸ್ಗೆ.
ಹ್ಞೂ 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 ಹಾಂ ಹಾಂ ಓಕೆ ಹಾಂ
ಆದರೆ ಇದು ಇವನ್ನ ಇದು ಆದಿಶೇಷನ್ ಬಿಡ್ಸೋಕ್ಕಾಗಲ್ಲ, ಹಾಗೇನೇ ಇದೆ.
adishesha ಗಟ್ಟಿಯಾಗಿ ಹಿಡ್ಕೊಂಡಿದೆ. ಹಾಂ
ಆ ಮುರಿದಿದ್ದು ಏನಾಯಿತು ಅಂದರೆ ಚೂರು ಚೂರಾಗೋಯ್ತು.
ಓಕೆ ಹಾಂ
ಆ ಚೂರು ಚೂರು ಏನಾಯಿತು ಅಂದರೆ ಒಂಚೂ ಒಂದು ಕೆಲವು ಚೂ ಚೂರುಗಳು ಈಗ tirupati ಇದೆಯಲ್ಲ ಅಲ್ಲಿ ಬಿತ್ತು
ಹ್ಞೂ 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 ಹೌದು, ನಾವೇನೀಗ tirupati ನೋಡ್ತೀವಿ ಆ ಬೆಟ್ಟ.
tirupati ಅಲ್ಲಿ ಅಲ್ಲಿ ಆಮೇಲೆ ಆ ಕಡೆಗೆಲ್ಲ ಬೇರೆ ಕಡೆಗೆ ಬಿತ್ತು.
ಹಾಂ ಹ್ಞೂ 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 ಹ್ಞೂ
ಇನ್ನೊಂದು ಚೂರು ಎಲ್ಲಿ ಬಿತ್ತು ಅಂದರೆ ಈ chamarajanagara ದ ತಾಲೂಕಿದೆ, ಗುಂಡ್ಲುಪೇಟೆ ಅಂತ, ಗುಂಡ್ಲುಪೇಟೆ ತಾಲೂಕಿನಲ್ಲಿ ಅಲ್ಲಿ
ಹ್ಞೂ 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 ಗುಂಡ್ಲುಪೇಟೆ, chamarajanagara ಜಿಲ್ಲೆ. ಹಾಂ ಹಾಂ
ಇದು ಏನು ಅಂದರೆ huligana muradi ಅಂದ್ಬಿಟ್ಟು ಒಂದು ಬೆಟ್ಟ ಇದೆ
ಹಾಂ, huligana muradi.
ಅಂತ ಒಂದು.
ಓಕೆ ಓಕೆ.
ಅಲ್ಲಿ terakanambi ಅಂತ ಊರಿದೆ.
ಹಾಂ, terakanambi, ಕರೆಕ್ಟ್.
ತೆರಕಣಾಂಬೆನ ಹಿಂದೆ ರಾಜರು ಆಳ್ತಾ ಇದ್ದ ಜಾಗ ಅದು.
ಹಾಂ ಹಾಂ, ಅಂದರೆ ಮೈಸೂರು ಮಹಾರಾಜರು.
ಅಲ್ಲಿ ಹತ್ತಿರದಲ್ಲಿ ಪಾರ್ವತಿ ಬೆಟ್ಟ ಅಂತ ಇದೆ,
ಪಾರ್ವತಿ ಬೆಟ್ಟ ತುಂಬ ಫೇಮಸ್ ಐತೆ ಆ ಏರಿಯಾದಲ್ಲಿ.
ಫೇಮಸ್ ಅದು.
ಪಾರ್ವತಿ ಬೆಟ್ಟ ಅಂದರೆ ಎಲ್ಲರಿಗೂ ಪರಿಚಯ.
ಪಾರ್ವತಿ ಬೆಟ್ಟ ತುಂಬ ಫೇಮಸ್ಸು.
ಹೌದು.
ಸೊ ಇದೆಲ್ಲ ಆವಾಗ ರಾಜರ ಕಾಲದಲ್ಲಿ ತುಂಬ ಇದಾಗಿ ಇದು ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಈ ತೆರಕಣಾಂಬಿನಲ್ಲಿ ತುಂಬ ತುಂಬ ಪುರಾತನವಾದಂಥ ಮಹಾಲಕ್ಷ್ಮಿ ದೇವಸ್ಥಾನ ಇದೆ ತೆರಕಣಾಂಬಿನಲ್ಲಿ.
ತೆರಕನಂಬೆಯಲ್ಲಿ. ಹಾಂ.
ಅಲ್ಲಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರು ಹೋದರೆ ಅಲ್ಲಿ ಬೆಟ್ಟ ಕಾಣುತ್ತೆ.
ಹ್ಞೂ ಪಾರ್ವತಿ ಬೆಟ್ಟ.
ಪಾರ್ ಪಾರ್ವತಿ ಬೆಟ್ಟ ಅಲ್ಲ, ಪಾರ್ವತಿ ಬೆಟ್ಟ ಹಿಂದಕ್ಕೆ ಹೋಯ್ತು.
ಹಾಂ, ಹುಲಿ
ಈ ಇದು ಏನಂದರೆ huligana muradi ಅಂತ.
huligana muradi. ಹಾಂ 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 ಹಾಂ.
ಇದು ಯಾವುದು ಅಂದರೆ ಅದೇ ಇದು adishesha. ಹಾಂ.
ಆ ರಾಕ್ಷಸ ಅಲ್ಲಿ ಇದ್ದಿದ್ದಕ್ಕೋಸ್ಕರ ಆ ಹೆಸರನ್ನ ಬಂತು.
ಹೌದು, ಹುಲಿ ಅದು ಆ ಬಂತು ಅಲ್ಲಿ.
ಹಾಂ ಹಾಂ.
ಅದಕ್ಕೆ ಸಂಸ್ಕೃತದಲ್ಲಿ ವ್ಯಾಘ್ರಾದ್ರಿ ಅಂತಲೂ ಕರೀತಾರೆ.
ಓಹೋ, ವ್ಯಾಘ್ರಾದ್ರಿ.
ವ್ಯಾಘ್ರ ವ್ಯಾಘ್ರ ಅಂದರೆ ಹುಲಿ, ವ್ಯಾಘ್ರಾದ್ರಿ ಅಂತಲೂ ಕರಿ ಕರೀತಾರೆ ಅದಕ್ಕೆ.
ಹೌದು. ಹ್ಞೂ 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 ಹ್ಞೂ.
ಹ್ಞೂ ಅಲ್ಲೂ.